ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಯುಬಿ ಸರ್ಕಲ್ನಲ್ಲಿ ಉಪಯೋಗಕ್ಕಿಲ್ಲದ ಕಂಟೇನರ್ ಶೌಚಾಲಯ. ಹೆಸರಿಗಷ್ಟೇ ಸ್ವಚ್ಛ ಶೌಚಾಲಯ ಉದ್ಘಾಟನೆಗೊಂಡು ಎರಡು ತಿಂಗಳಿಗೆ ಕಂಟೇನರ್ಗೆ ಹಾಕಿದ ಬೀಗವನ್ನ ವರ್ಷಗಳೇ ಗತಿಸಿದ್ರೂ ಕೂಡ ತೆರೆದಿಲ್ಲ. ಸಂಬಂಧಪಟ್ಟವರಿಗೆ ಅದು ಬೇಕಾಗಿಯೂ ಇಲ್ಲ. ಎಷ್ಟೋ ಜನರ ಬೇಡಿಕೆ ಫಲವಾಗಿ ಮಹಾನಗರ ಪಾಲಿಕೆ ಸುಮಾರು ಎರಡರಿಂದ ಮೂರು ಲಕ್ಷ ರೂಪಾಯಿ ಸಹಕಾರದಿಂದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈಡಿಗ ಕಾಂಪ್ಲೆಕ್ಸ್ ಎದುರುಗಡೆ ಟ್ಯಾಕ್ಸಿ ಸ್ಟ್ಯಾಂಡ್ನಲ್ಲಿ ಆರಂಭಗೊಂಡ ಸ್ವಚ್ಛ ಶೌಚಾಲಯ ಪ್ರಸಕ್ತ ನಿರ್ವಹಣೆ ಇಲ್ಲದೆ ಪಾಳು ಬಿದ್ದಿದೆ. ನಿರ್ವಹಣೆ ಹೊಣೆ ಹೊತ್ತಿದ್ದ ಚೇತನ್ ಸುಧೀರ್ ಎಂಬುವರು ಆರು ತಿಂಗಳು ಮಾತ್ರ ನಿರ್ವಹಣೆ ಮಾಡಿದ್ರು ಎಂಬುದು ಸಾರ್ವಜನಿಕರ ಆರೋಪವಾಗಿದೆ. ನಂತರದ ದಿನದಲ್ಲಿ ಹಾಕಿದ ಬೀಗ ತೆರೆಯಲೇ ಇಲ್ಲ. ಇದಕ್ಕೆ ಯಾರಿಂದಲೂ ಸಮಕ್ಷಕ ಉತ್ತರ ದೊರಕದೆ ಪ್ರಯಾಣಿಕರು ಹಿಡಿಶಾಪ ಹಾಕ್ತಾ ಇದ್ದಾರೆ. ಈಡಿಗ ಕಾಂಪ್ಲೆಕ್ಸ್ ಬಳಿ ಇರುವ ಯುಬಿ ಸರ್ಕಲ್ ಪ್ರಮುಖ ಸರ್ಕಲ್ಗಳ ಕೇಂದ್ರ. ನಿತ್ಯ ಸಾವಿರಾರು ಅಧಿಕ ವಾಹನ, ಸಹಸ್ರಾರು ಪ್ರಯಾಣಿಕರು ಇಲ್ಲಿಗೆ ಟ್ಯಾಕ್ಸಿ, ಆಟೋದಲ್ಲಿ ಬಂದು ಇಳಿಯುತ್ತಾರೆ. ಆದರೆ ಇಲ್ಲಿ ಮೂತ್ರ ಮಾಡಲು ಪರದಾಟ ನಡೆಸಬೇಕಾದ ಸನ್ನಿವೇಶ ಎದುರಾಗಿ ಸಿಕ್ಕ ಸಿಕ್ಕಲ್ಲಿ ಮೂತ್ರ ವಿಸರ್ಜನೆ ಮುಂದಾಗ್ತಾರೆ. ಹತ್ತಾರು ಉಪಯೋಗಗಳಿಗೆ ಬಳಕೆಯಾಗಬೇಕಾದ ಜಾಗ ಯಾವುದಕ್ಕೂ ಬಾರದಾಗಿದೆ. ಮೂತ್ರ ಹೊರಹೋಗಲು ಸಮರ್ಪಕ ವ್ಯವಸ್ಥೆ ಇಲ್ಲದೆ ದಿನೇ ದಿನೇ ಪರಿಸರವನ್ನೇ ಹಾಳು ಆಗ್ತಾ ಇದೆ ಎನ್ನುತ್ತಾರೆ ಸುತ್ತಮುತ್ತಲಿನ ವಾಸಿಗಳು. ಈ ಕುರಿತು ಬಂಗಾರದ ಗಣಿ ಪ್ರತಿನಿಧಿಗೆ ಉತ್ತರಿಸಿದ ಜಿಲ್ಲಾ ಆರೋಗ್ಯಾಧಿಕಾರಿ ಶ್ರೀನಿವಾಸ್ ಅವರು, ಎಲೆಕ್ಟ್ರಾನಿಕ್ ತೊಂದರೆ ಇಂದ ಮತ್ತು ಗುತ್ತಿಗೆದಾರರ ಸಮಸ್ಯೆಯಿಂದ ಬಂದ್ ಆಗಿತ್ತು. ಇನ್ನೆರಡು ವಾರದಲ್ಲಿ ಹೊಸ ಟೆಂಡರ್ ಕರೆದು ಶೌಚಾಲಯ ಆರಂಭಿಸ್ತೀವಿ ಎಂದರು. ಹೊನ್ನೂರಸ್ವಾಮಿ ಕೆಟಿ, ಬಂಗಾರದ ಗಣಿ ನ್ಯೂಸ್, ಬಳ್ಳಾರಿ.
ಈಗ ಈ ಶೌಚಾಲಯ ಸಾರ್ವಜನಿಕರಿಗೋಸ್ಕರನೇ ಆ, ಹಿಂದೆ ಗೇವಟ್ಲ ಅಂತೇಳಿ ಆಯುಕ್ತರು ಇದ್ದಂಥ ಸಂದರ್ಭದಲ್ಲಿ ಬಳ್ಳಾರಿ ನಗರ ಭಾಗದಲ್ಲಿ ಸಾರ್ವಜನಿಕರ ಶೌಚಾಲಯಗಳು ಇರೋದೇ ಇಲ್ಲ, ಅವ್ರಿಗೆ ತೊಂದರೆ ಆಗ್ತತೆ ಅಂತೇಳಿ ಅಲ್ಲಲ್ಲಿ ಆಯಕಟ್ಟಿನ ಪ್ರದೇಶಗಳಲ್ಲಿ ಅವರು ಶೌಚಾಲಯಗಳನ್ನು ನಿರ್ಮಾಣ ಮಾಡಲಿಕ್ಕೆ ಟೆಂಡರನ್ನು ಕರೆದು ಅದಕ್ಕೆ ಅನುದಾನನೂ ಕೂಡ ಬಿಡುಗಡೆ ಮಾಡಿ ಆ ಗುತ್ತಿಗೆದಾರರು ಈ ಶೌಚಾಲಯ ಕೃತಕ ಶೆಡ್ಡನ್ನು ತಗೊಂಡು ಬಂದು ಎಲ್ಲೆಲ್ಲಿ ಶೌಚಾಲಯ ಮತ್ತು ಮೂತ್ರಾಲಯಕ್ಕೆ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ ಅಂತ ಪ್ರದೇಶಗಳಲ್ಲಿ ಅವರು ಇಡುವಂಥ ಕೆಲಸ ಮಾಡಿದ್ದಾರೆ. ಆ, ಈಗ ಇಟ್ಟ ಮೇಲೆ ಅದನ್ನು ಸಾರ್ವಜನಿಕರ ಉಪಯೋಗಕ್ಕೆ ಅನುಕೂಲ ಮಾಡಿಕೊಡೋಂಥ ಜವಾಬ್ದಾರಿ ಅಥವಾ ಗುತ್ತಿಗೆದಾರರದ್ದು ಅಥವಾ ಆಯುಕ್ತರದ್ದು, ಮಹಾಪೌರರದ್ದು, ಜನಪ್ರತಿನಿಧಿಗಳದ್ದು ಅರ್ಥ ಆಗ್ತಾ ಇಲ್ಲ. ಈಗ ನಾನು ಕನಿಷ್ಠ ನೋಡಲಿಕ್ಕೆ ಎರಡು ವರ್ಷ ಆಯಿತು. ಇದು ಸಾರ್ವಜನಿಕರ ಅತಿ ಹೆಚ್ಚು ಸಾರ್ವಜನಿಕರು ತಿರುಗಾಡುವಂಥ ಪ್ರದೇಶ. ಇಲ್ಲಿ ಆ, ಸರ್ಕಾರಿ ಬಸ್ ನಿಲ್ದಾಣ ಇದೆ. ಅಲ್ಲಿ ಬಿಟ್ಟರೆ ಈ ಭಾಗದಲ್ಲಿ ಎಲ್ಲೂ ಶೌಚಾಲಯ ಮತ್ತು ಮೂತ್ರಾಲಯ ಇಲ್ಲ. ಅತಿ ಹೆಚ್ಚಾಗಿ ಇಲ್ಲಿ ಗ್ರಾಮ ಗ್ರಾಮಾಂತರ ಪ್ರದೇಶದಿಂದ ಈ ಭಾಗದಲ್ಲಿ ಈ ಖಾಸಗಿ ವಾಹನಗಳ ಪ್ರಯಾಣಿಕರು ಜಾಸ್ತಿ ಬರ್ತಿರ್ತಾರೆ. ಆಮೇಲೆ ಇಲ್ಲೆಲ್ಲ ಅಕ್ಕಪಕ್ಕ ಅಂಗಡಿಗಳೆಲ್ಲ ಸಾಕಷ್ಟು ಈ ವಾಣಿಜ್ಯ ಮಳಿಗೆಗಳು ವ್ಯಾಪಾರಸ್ಥರಿದ್ದಾರೆ. ಹೋದ್ರೆ ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕೇ ವಿನಃ ಇಲ್ಲ ಅಂತಂದ್ರೆ ಇಲ್ಲಿ ಬರ್ಬೇಕು. ಸೊ ಇದು ಅನುಕೂಲ ಆಗಿದೆ, ಇದನ್ನ ಮಾಡಿದ್ದಾರೆ. ಇವತ್ತು ಸಾರ್ವಜನಿಕರ ತೆರಿಗೆ ಹಣ ಸುಮಾರು ಅಂತಂದ್ರೆ ಇದು ಒಂದು ಶೆಡ್ ನಿರ್ಮಾಣ ಮಾಡಲಿಕ್ಕೆ ಕನಿಷ್ಠ ಪಕ್ಷ ಅಂದ್ರೆ ಒಂದು ನಾಲ್ಕೈದು ಲಕ್ಷ ಆಗಿರ್ಬೋದು. ಅದು ಯಾರ ದುಡ್ಡು? ಅದು ಮಹಾನಗರ ಪಾಲಿಕೆಯಿಂದ ಅನುದಾನ ಕೊಟ್ಟಿದ್ದಾರೆ ಅಂತಂದ್ರೆ ಅದು ಯಾರ ದುಡ್ಡದು? ನಮ್ಮಂಥವ್ರು ಸ ನಿಮ್ಮಂಥವ್ರು ಸಾರ್ವಜನಿಕರು ಕಟ್ಟಿರ್ತಕ್ಕಂಥ ತೆರಿಗೆ ಹಣ ತಾನೇ. ಆ ತೆರಿಗೆ ಹಣನ ವಿನಿಯೋಗ ಮಾಡಿ ಒಂದು ನಾಲ್ಕೈದರಿಂದ ಐದು ಲಕ್ಷ ಈ ಶೌಚಾಲಯ ನಿರ್ಮಾಣ ಮಾಡಲಿಕ್ಕೆ ಅನುದಾನ ಬಿಡುಗಡೆ ಮಾಡಿದ್ರು ಕೂಡ ಇದನ್ನ ಸಾರ್ವಜನಿಕರಿಗೆ ಉಪಯೋಗ ಮಾಡಲಿಕ್ಕೆ ಯಾಕೆ ಇನ್ನು ಮೀನಾಮೇಷ ಎಣಿಸ್ತಾ ಇದ್ದಾರೆ? ಇದು ಯಾರು ಇದಕ್ಕೆ ಜವಾಬ್ದಾರಿ? ಮಹಾನಗರ ಪಾಲಿಕೆ ಆಯುಕ್ತರು ಜವಾಬ್ದಾರಿ ಅಂತೀರಾ, ಇಲ್ಲ ಆರೋಗ್ಯ ಇಲಾಖೆ ಅಧಿಕಾರಿಗಳದ್ದು ಅಂತೀರಾ? ಮತ್ತು ಯಾರ್ದಿದು? ಈಗ ಸುಮ್ಮನೆ ಇದು ವೃಥಾವಾಗಿ ಇವತ್ತು ಬಿದ್ದಿದೆ. ಇವ್ ನೋಡಿ, ಸ್ವಚ್ಛ ಸ್ವಚ್ಛತೆಯನ್ನ ಕಾಪಾಡಬೇಕು, ಸ್ವಚ್ಛತೆಯನ್ನ ಕಾಪಾಡ್ಬೇಕಂತ ಹೇಳ್ತಾರ. ಎಲ್ಲ ಸಾರ್ವಜನಿಕರು ಬಂದು ಆ ಸಂದಿನಲ್ಲಿ ಆ ಮೂತ್ರಗಳನ್ನ ಮಾಡಿ ಅದನ್ನ ಸ್ವಚ್ಛತೆಯನ್ನ ಹಾಳು ಮಾಡೋಂತ ಮಾಡಿ ಇವತ್ತು ಎಲ್ಲ ಇಲ್ಲಿ ಬೇರೆ ಬೇರೆ ವ್ಯಾಪಾರಿಕರು ಬೇರೆ ಬಜಾರ್ದಾಗ ಇರೋರೆಲ್ಲ ಅಲ್ಲಿ ಕಸ ತಗೊಂಬಂದು ಹಾಕುವಂಥ ಕೆಲಸ ಮಾಡ್ತಾರೆ. ನಾನು ಸಾಕಷ್ಟು ಬಾರಿ ಮನವಿ ಮಾಡೀನಿ ಈ ಹೆಲ್ತ್ ಇನ್ ಇನ್ ಇನ್ಚಾರ್ಜ್ ಅವ್ರಿಗೆ, ಹೆಲ್ತ್ ಇನ್ಸ್ಪೆಕ್ಟ್ರಿಗೆ, ಆಮೇಲೆ ನಮ್ಮ ಏನಿವರು ಎನ್ರೋಲ್ಮೆಂಟ್ ಆಫೀಸರ್ಸ್ ಅಂತ ಶ್ರೀನಿವಾಸ್ ಅವರು ಇದ್ದಾರೆ, ಅವರು ಗೋವರ್ಧನ್ ಅವರು ಇದ್ದಾರೆ, ಅವರೆಲ್ಲರಿಗೂ ನಾನು ಮಾಹಿತಿ ಕೊಟ್ಟೇನೆ. ಆಮೇಲೆ ಹಿಂದಿರ್ತಕ್ಕಂಥ ಮಹಾನಗರ ಪಾಲಿಕೆ ಆಯುಕ್ತರು ಕೂಡ ನಾನು ಸಾಕಷ್ಟು ಸರಿ ಮನವಿ ಕೊಟ್ಟೀನಿ. ಈ ಶೌಚಾಲಯ ಮಾಡೋದ್ರಿಂದ ಸಾರ್ವಜನಿಕರಿಗೆ ಅನುಕೂಲ ಆಗ್ತತೆ, ದಯವಿಟ್ಟು ಇದನ್ನ ಪ್ರಾರಂಭ ಮಾಡಿ ಅಂತೇಳಿ ನಾನು ಸಾಕಷ್ಟು ಸಾರಿ ಹೇಳೀನಿ. ಆದರೂ ಕೂಡ ಅದನ್ನು ನಿರ್ಲಕ್ಷ್ಯ ಮನೋಭಾವದಿಂದ ಶೌಚಾಲಯವನ್ನು ಮತ್ತು ಮೂತ್ರಾಲಯವನ್ನು ಪ್ರಾರಂಭ ಮಾಡದೆ ಅದನ್ನು ಹಾಗೆ ಬಿಟ್ಟಿದ್ದಾರೆ. ಆಮೇಲೆ ಇಲ್ಲಿ ಅಳವಡಿಸಿರ್ತಕ್ಕಂಥ ಬೋರು ಯಂತ್ರಗಳನ್ನು ಕಳ್ತನ ಮಾಡ್ಕೊಂಡು ಹೋಗ್ತಾ ಇದಾರೆ. ಇನ್ನೊಂದು ಸ್ವಲ್ಪ ದಿವಸ ಏನಾದರೂ ಕೂಡ ಬಿಟ್ಟಿದ್ದೆ ಆದರೆ ಖಂಡಿತ ಇದು ರಾತ್ರಿ ರಾತ್ರಿ ಕಳ್ಳರು ಹೊತ್ಕೊಂಡು ಹೋಗೋಂಥ ಕೆಲಸ ಕೂಡ ಮಾಡ್ತಾರ. ಇದನ್ನ ಇಲ್ಲಪ್ಪ ಅಂತಂದರೆ ಇನ್ನೊಂದು ಟೆಂಡರ್ ಕರೆದ್ಬಿಟ್ಟು ಇದೇ ಒಂದು ಶೌಚಾಲಯ ಮೂತ್ರಾಲಯ ಕೃತಕ ಕೊಠಡಿಗೆ ಇದನ್ನ ತಗೊಂಡೋಗಿ ಇಡೋಂಥ ಕೆಲಸ ಕೂಡ ಮಾಡ್ತಾರೆ ಅಂತ ಅನುಮಾನ ನನಗಿದೆ. ಹಾಗಾಗಿ ನಾನು ಹೇಳೋದು ಒಂದೇ ವಿಚಾರ, ಇದು ಮಹಾನಗರ ಪಾಲಿಕೆ ಆಯುಕ್ತರಾಗಿರ್ಬೋದು ಅಥವಾ ನಗರ ಶಾಸಕರಾಗಿರ್ಬೋದು, ಸಾರ್ವಜನಿಕರ ಹಿತಾಸಕ್ತಿ ಕಾಪಾಡ್ತಕ್ಕಂಥ ಪ್ರತಿಯೊಬ್ಬ ಜನಪ್ರತಿನಿಧಿ ಇದನ್ನ ಆಲೋಚನೆ ಮಾಡಬೇಕು. ಇವತ್ತು ನಮ್ಮ ಏನು ಬಂಗಾರದ ಗಣಿ ನ್ಯೂಸ್ ಮಾಧ್ಯಮ ಮಿತ್ರರು ಇವತ್ತೇನು ನನಗೆ ಇದನ್ನ ಸುದ್ದಿ ಮಾಡೋಂಥ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ನಾನು ಎಲ್ಲ ಸಾರ್ವಜನಿಕರ ಪರವಾಗಿ ಇದು ಅತಿ ಶೀಘ್ರದಲ್ಲಿ ದಯವಿಟ್ಟು ಇದನ್ನ ಮಾಡಿ. ಇದು ಸಣ್ಣದಾಗಿ ಕಾಣ್ಬೋದು ನಿಮಗೆ, ಆದ್ರೆ ಸ್ವಚ್ಛತೆನ ಹಾಳು ಮಾಡುವಂಥ ಕೆಲಸಗಳನ್ನ ಆಗ್ತದೆ. ದಯವಿಟ್ಟು ಸಾರ್ವಜನಿಕರಿಗೆ ಅನುಕೂಲ ಆಗ್ತತೆ. ಈ ಶೌಚಾಲಯವನ್ನ ದಯವಿಟ್ಟು ನೀವು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡೋಂಥ ಕೆಲಸ ಮಾಡ್ತೀರಾ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಿಮಗೆ ಮನವಿ ಮಾಡಿಕೊಡ್ತೀನಿ. ಒಂದು ವೇಳೆ ತಾವೇನಾದ್ರೂ ಕೂಡ ನಿರ್ಲಕ್ಷ್ಯ ಮಾಡಿದ್ದಾದರೆ ನಾನು ಒಬ್ಬ ಕನ್ನಡ ಪರ ಸಂಘಟನೆ ಹೋರಾಟಗಾರ ಇದ್ದೀನಿ, ಖಂಡಿತ ನಾನು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುವಂಥ ಕೆಲಸನ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಈ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಬಂಗಾರದ ಗಣಿ ನ್ಯೂಸ್ ಸುದ್ದಿ ಮಾಧ್ಯಮ ಮಿತ್ರರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಪಿ ಶೇಖರ್, ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿ, ಬಳ್ಳಾರಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು.